Nurse Discharge ಆಗಿದ್ದಾರೆ. ತಾಯಿ ಬರ್ತಾ ಇದ್ದಂತೆ ಕಂದಮ್ಮ ಓಡೋಡ್ ಬಂದಿದೆ. ಹದಿನಾಲ್ಕು ದಿನಗಳ ಕಾಲ ಕ್ವಾರಂಟೈನ್ ಮುಗಿಸಿ ನರ್ಸ್ ಸುಗಂಧ ಬಂದಿದ್ದಾರೆ. ಸ್ವಲ್ಪ ದಿನದ ಹಿಂದೆ ರಿವೈಂಡ್ ಮಾಡ್ಕೊಂಡು ನಾವು ನೋಡೋದಾದ್ರೆ ನ್ಯೂಸ್ ಏಟೀನಲ್ಲೂ ಕೂಡ ನಾವು ಆ ವಿಜುವಲ್ಸ್ ಅನ್ನ ಪ್ರಸಾರ ಮಾಡಿದ್ವಿ. ಮಗುವೊಂದು ಅಪ್ಪನ ಜೊತೆ ಬೈಕಲ್ಲಿ ದೂರದಿಂದ ನಿಂತ್ಕೊಂಡು ತಾಯಿ ನೋಡಿ ಅಮ್ಮ ಬಾ ಬಾ ಅಂತ ಕಣ್ಣೀರ್ ಹಾಕ್ತಾ ಇತ್ತು. ಮತ್ತೆ ಅವರು ಕೂಡ ನರ್ಸ್ ಕೆಲಸ ಮಾಡ್ತಾ ಇದ್ರು. ಒಂದು ಹೋಟೆಲ್ ಅಲ್ಲಿ ಅವರು ಉಳ್ಕೊಂಡಿದ್ರು, ಅವ್ರನ್ನ ಕ್ವಾರಂಟೈನ್ ಮಾಡಲಾಗಿತ್ತು. ಮತ್ತೆ ಅವ್ರು ಹೇಳಿ ಕೇಳಿ ಕೋವಿಡ್ ನೈನ್ಟೀನ್ ವಾರ್ಡ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಸೊ ಇವತ್ತು ಕ್ವಾರಂಟೈನ್ ಮುಗಿಸಿ ಬಂದಿದ್ದಾರೆ. ಆ ಮಗು ಅಂತೂ ತಬ್ ತಬ್ಕೊಂಡು ಹತ್ಬಿಟ್ಟಿದೆ. ಇವತ್ತು ಕೂಡ ಸಂತೋಷದ ಕ್ಷಣವನ್ನ ಆ ಕಾಲೋನಿ ಜನ ಕಣ್ತುಂಬಿಕೊಂಡಿದ್ದಾರೆ.
ಇಪ್ಪತ್ತು ದಿನಗಳ ನಂತರ ತಾಯಿ ಮಗುನ ಭೇಟಿ ಆಗ್ತಾ ಇರೋದು ನೋಡ್ಬೋದು. ಚಿತ್ರಗಳು ಏನಂತಂದ್ರೆ ತಾಯಿ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ reporter Chandrakant Sugandhi. Chandrakant Sugandhi, last time footage ನಾವು ಅದನ್ನು ಕೂಡ ಪ್ಲೇ ಮಾಡ್ತಾ ಇದ್ದೀವಿ. ದೂರ ದೂರ ನಿಂತ್ಕೊಂಡು ಒಂದ್ ಕಡೆ ತಾಯಿಗೂ ಕಣ್ಣೀರ್ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಮಗು ಕೂಡ ಬಾ ಬಾ ಅಂತ ಕರಿತಾ ಇತ್ತು. ಇವತ್ತು ಆ ಮಗು ಓಡ್ ಹೋಗಿ ತಾಯಿಯನ್ನ ಅಪ್ಕೊಂಡಿದೆ. ಹೆಂಗಿತ್ತು ಈ ಸಂದರ್ಭ?
ಖಂಡಿತವಾಗ್ಲೂ ಶರ್ಮಿತಾ ಶೆಟ್ಟಿ ಅಂದ್ರೆ ಇದು ಕೊರೋನಾ ವಾರಿಯರ್ಸ್ ನ ನೈಜ ಕತೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿಲಿ ಈಗಾಗಲೇ ಕೊರೋನಾ ಪೇಷಂಟ್ ಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ. ಇವತ್ತು ನಲವತ್ತೆರಡು ಸಂಖ್ಯೆ ತಲುಪಿದೆ. ಈ ಹಿಂದೆ ಏನು ಸುಗಂಧ ಅನ್ನೋ ನರ್ಸ್ ಏನಿದ್ದಾರೆ, ಇವರು ಬೆಳಗಾವಿ ಕೊರೋನಾ ವಾರ್ಡ್ ವಾರ್ಡ್ ಅಲ್ಲಿ ಇವರಿಗೆ ಡ್ಯೂಟಿ ಹಾಕಿದ್ರು. ಎಂಟು ದಿನಗಳ ಕಾಲ ಇವರ ಆ, ಏನು ಕರ್ತವ್ಯ ಮುಗಿಸಿದ ನಂತರ ಇವ್ರನ್ನ ಹದಿನಾಲ್ಕು ದಿನಗಳ ಕಾಲ ಒಂದು ಖಾಸಗಿ ಹೋಟೆಲ್ ನಲ್ಲಿ ಕ್ವಾರಂಟೈನ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಅವರ ಪುಟ್ಟ ಮಗು ಅಮ್ಮ ಬೇಕು ಅಮ್ಮ ಅಂತೇಳಿ ಅಳ್ತಿತ್ತು. ಅವ್ರನ್ನ ಏನು ಎಷ್ಟೇ ಹೇಳಿದ್ರು ಕೂಡ ಮಗು ಕೇಳ್ತಿರ್ಲಿಲ್ಲ. ಹಾಗಾಗಿ ಅವರ ತಂದೆ ಸಂತೋಷ್ ಏನಿದ್ದಾರೆ, ಇವರು ಮಗುವನ್ನ ಕರೆದುಕೊಂಡು ಬಂದು ಆ ಹೋಟೆಲ್ ಹತ್ರ ತಾಯಿಯನ್ನ ತೋರಿಸಿದ್ರು. ಆದ್ರೆ ತಾಯಿ ಹತ್ರಕ್ಕೆ ಹೋಗಕ್ ಆಗಿರ್ಲಿಲ್ಲ. ಇದು ತಾಯಿ ಮತ್ತು ಮಗಳು ಇಬ್ರಿಗೂ ಕೂಡ ಒಂದ್ ರೀತಿ ದುಃಖ ತಂದಿತ್ತು. ಅಮ್ಮನ ಹತ್ರ ಯಾಕೆ ಹೋಗಕ್ ಬಿಡ್ತಿಲ್ಲ ಅಂತ ಹೇಳಿ ಮಗು ಹಠ ಮಾಡಿತ್ತು. ಇದರಿಂದ ಏನಂತಂದ್ರೆ ಈ ಈ ಸುದ್ದಿ ರಾಜ್ಯ ನ್ಯೂಸ್ ಏಟೀನ್ ನಂತರ ರಾಜ್ಯಾದ್ಯಂತ ಸುದ್ದಿಯಾಗಿತ್ತು. ಜೊತೆಗೆ ಸ್ವತಃ ರಾಜ್ಯದ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಆ ಮಗುವಿನ ತಾಯಿಗೆ ಫೋನ್ ಮಾಡಿ ಧೈರ್ಯ ತುಂಬುವಂತ ಕೆಲಸ ಮಾಡಿತ್ತು. ಜೊತೆಗೆ ಅನೇಕ ವೈದ್ಯರು ಮತ್ತು ನರ್ಸ್ಗಳಿಗೆ ಈ ಮೂಲಕ ಏನಂತಂದ್ರೆ ಅಂದ್ರೆ ಅವ್ರ ಕಷ್ಟ ಹೇಗಿದೆ ಅನ್ನೋದು ಕೂಡ ಒಂದು ಎಲ್ಲರಿಗೂ ಕೂಡ ಗೊತ್ತಾಗಿತ್ತು. ಇವತ್ತು ಏನಂದ್ರೆ ಸುಗಂಧ ಅವರ ಹದಿನಾಲ್ಕು ದಿನಗಳ ಕ್ವಾರಂಟೈನ್ ಅವಧಿ ಮುಕ್ತಾಯಗೊಂಡಿ ಶರ್ಮಿತಾ. ಈಗ ಅವರು ಮನೆಗೆ ಬಂದಿದ್ದಾರೆ. ಮನೆಗೆ ಬಂದ ತಕ್ಷಣ ಮಗು ಅಮ್ಮನನ್ನ ಅಪ್ಕೊಂಡು ಈಗ ಅಮ್ಮನ ಬಳಿಯೇ ಮಗು ಇರ್ತಕ್ಕಂಥದ್ದು. ಯಾಕಂದ್ರೆ ಹದ್ನಾಲ್ಕು ದಿನ ಮತ್ತು ಅಲ್ಲಿ ಎಂಟು ಒಂದು ಸುಮಾರು ಇಪ್ಪತ್ತೊಂದು ದಿನಗಳಿಂದಲೂ ಕೂಡ ಮಗು ಮತ್ತು ತಾಯಿ ದೂರ ಆಗಿದ್ರು. ಸದ್ಯ ಇವರಿಬ್ರು ಕೂಡ ಈಗ ಒಂದಾಗಿದ್ದಾರೆ. ಶರ್ಮಿತಾ ಶೆಟ್ಟಿ,
ಅಂದ್ರೆ ಮಗುನೇನಾದ್ರೂ ಮಾತಾಡ್ಸಕ್ ಟ್ರೈ ಮಾಡಿದ್ರ ಇದೆಲ್ಲ ಘಟನೆ ಆದ್ಮೇಲೆ?
ಆ ಮಗು ಈಗ ಸದ್ಯ ತಾಯಿ ಹತ್ರ ಇದೆ. ಯಾರಿಗೂ ಕೂಡ ಯಾರ ಜೊತೆಗೂ ಕೂಡ ಸರಿಯಾಗಿ ಮಾತಾಡ್ತಿಲ್ಲ. ಯಾಕಂದ್ರೆ ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ಇಪ್ಪತ್ತೆರಡು ದಿನ ಕಾಲ ಆ ತಂದೆ ಸಮಾಧಾನ ಮಾಡೋದ್ರಲ್ಲಿ ಅವರು ಆ ಅತ್ಯಂತ ಕಷ್ಟಪಟ್ಟಿದ್ರು. ಯಾಕಂದ್ರೆ ಮನೆಯಲ್ಲಿ ಕೇವಲ ಸುಗಂಧ ಮತ್ತು ಅವರ ತಂದೆ ಆ ಸಂತೋಷ್, ಅವ್ರ ಪತಿ ಸಂತೋಷ್ ಮತ್ತು ಮಗು ಮೂರೇ ಜನ ಇರ್ತಿದ್ರು. ಆದ್ರೆ ಅಮ್ಮನನ್ನ ಬಿಟ್ಟು ಆ ಮಗು ಇಷ್ಟು ದಿನ ಇದ್ದಿದ್ದು ದೊಡ್ಡ ಆಶ್ಚರ್ಯ ಮತ್ತು ಅನೇಕ ಬಾರಿ ಅತ್ತಿದೆ ಮಗು ಅಮ್ಮ ಬೇಕು ಅಂತ. ಈಗ ಸದ್ಯ ಮಗು ಅಮ್ಮನ ಮಡಿಲು ಸೇರಿದೆ. ಶರ್ಮಿತಾ ಶೆಟ್ಟಿ.
ಏನಂದ್ರೆ ಈಗ ಮತ್ತೇನಾದ್ರೂ ಅವರು ವಾಪಸ್ ಈ ಕೆಲ್ಸಕ್ಕೆ ಹಾಜರಾಗ್ಲೇಬೇಕಾಗತ್ತೆ, ಎಷ್ಟು ದಿನ ಅಂತ ಮನೇಲಿ ಇರ್ತಾರೆ, ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಸಿಕ್ಕಿದ್ಯಾ?
ಇಲ್ಲ, ಇನ್ನೂ ಖಂಡಿತವಾಗ್ಲೂ ಆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಯಾಕಂದ್ರೆ ಬೆಳಗಾವಿಯಲ್ಲಿ ಇವರು ಅಂದ್ರೆ ಕೋವಿಡ್ ವಾರ್ಡ್ಗೆ ಕೆಲಸ ಮಾಡೋ ಸಂದರ್ಭದಲ್ಲಿ ಕೇವಲ ಬೆಳಗಾವಿಯಲ್ಲಿ ಏನು ಸೋಂಕಿತರ ಸಂಖ್ಯೆ ಮೂರ್ನಾಲ್ಕು ಇತ್ತು. ಆದ್ರೆ ಸದ್ಯ ಬೆಳಗಾವಿಯಲ್ಲಿ ಸಂಖ್ಯೆ ಏರಿಕೆ ಆಗ್ತಿದೆ. ಜೊತೆಗೆ ಇವತ್ತು ನಲವತ್ತೆರಡಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಮತ್ತೆ ಇವರ ಸರದಿ ಯಾವಾಗ ಬರುತ್ತೆ ಅನ್ನೋದು ಕೂಡ ಇನ್ನೂ ಗೊತ್ತಿಲ್ಲ. ಯಾಕಂದ್ರೆ ಅನೇಕರ ಅನೇಕ ಸಿಬ್ಬಂದಿ ಈಗ ಸರದಿ ಪ್ರಕಾರ ಕೆಲಸ ಮಾಡ್ತಿದ್ದಾರೆ ಮತ್ತು ಕೆಲಸ ಮುಗಿದ ನಂತರ ಖಾಸಗಿ ಲಾಡ್ಜ್ಗಳನ್ನ ಹದಿನಾಲ್ಕು ದಿನ ಕ್ವಾರಂಟೈನ್ ಮಾಡಿ ಮತ್ತೆ ಮನೆಗೆ ಕಳಿಸುತ್ತೆ. ಮತ್ತೆ ಇವರಿಗೆ ಯಾವಾಗ ಜಿಲ್ಲಾ ಅಂದ್ರೆ ಬಿಮ್ಸ್ ಆಫೀಸ್ ಇಂದ ಬಿಮ್ಸ್ ಕಚೇರಿಯಿಂದ ಕರೆ ಬರುತ್ತೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ ಶರ್ಮಿತಾ ಶೆಟ್ಟಿ.
ಸುಗಂಧ ಏನಾದ್ರೂ ಈಗ ಅಫ್ಕೋರ್ಸ್ ಬ್ಯುಸಿ ಇರ್ತಾರೆ, ಯಾಕಂದ್ರೆ ಈಗ ತಾನೇ ಮನೆಗೆ ಬಂದಿದ್ದಾರೆ, ಮಗಳು ನೋಡ್ಕೋಬೇಕು, ಜೊತೆಗೆ ಮನೆ ಪರಿಸ್ಥಿತಿ ಏನಿದೆ ಅದೆಲ್ಲ ನೋಡ್ಕೋಬೇಕಾಗತ್ತೆ. ಏನಾದ್ರು ರಿಯಾಕ್ಷನ್ ಕೊಟ್ಟಿದ್ದಾರಾ ಇದೆಲ್ಲ ಆದ್ಮೇಲೆ?
ಖಂಡಿತವಾಗ್ಲೂ ಶರ್ಮಿತಾ ಶೆಟ್ಟಿ ಅವರು ಇನ್ನು ಈ ಹಿಂದೆ ಬಹಳ ಎಮೋಷನಲ್ ಆಗಿದ್ರು.
ಬಿ ಆನ್ಲೈನ್ ಸುಗಂಧಿ ಬಗ್ಗೆ ಮಾತಾಡೋದಕ್ಕೆ ಖುದ್ದು ನರ್ಸ್ ಸುಗಂಧ ಅವರೇ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಯಾಕಂದ್ರೆ
ಸುಗಂಧ ಅವರೇ, ಲಾಸ್ಟ್ ಟೈಮ್ ನಿಮ್ ವಿಜುವಲ್ಸ್ ಎಲ್ಲ ನೋಡಿದಾಗ ನಮಗೂ ತುಂಬಾ ಸಂಕಟ ಆಗಿತ್ತು. ಬಟ್ ಅಮ್ಮನಾಗಿ ಪರಿಸ್ಥಿತಿ ಬಹುಶಃ ಎಕ್ಸ್ಪ್ಲೈನ್ ಮಾಡಕ್ ಸಾಧ್ಯ ಇಲ್ಲ ಅನ್ಸುತ್ತೆ, ಅದಕ್ಕೆ ಪದಗಳೇ ಸಿಗೋದಿಲ್ಲ. ಸೊ ಇವತ್ತು ಹೆಂಗ್ ಫೀಲ್ ಆಯ್ತು ನಿಮ್ಗೆ ಆ ಮಗು ಬಂದು ಓಡ್ ಬಂದು ನಿಮ್ಮನ್ನ ತಬ್ಕೊಳ್ತಲ್ಲ ಅವಾಗ? ಬಹುಶಃ ಸಂಪರ್ಕ ಸರಿಯಾಗಿ ಸಾಧ್ಯವಾಗ್ಲಿಲ್ಲ ಅನ್ಸುತ್ತೆ, ಮತ್ತೊಮ್ಮೆ ಟ್ರೈ ಮಾಡೋಣ, ಮಾತಾಡ್ಸೋಣ ಅವ್ರನ್ನ. ಕ್ವಾರಂಟೈನ್ ಮುಗಿಸಿ ನರ್ಸ್ ಸುಗಂಧ ಬರ್ತಾ ಇದ್ದಂತೆ ಒಂದ್ ಕಡೆ ಅವತ್ತಿನ ಪರಿಸ್ಥಿತಿ ತೋರಿಸ್ತಾ ಇದ್ದೀವಿ. ಯಾಕಂದ್ರೆ ಹೋಟೆಲ್ ಅಲ್ಲಿ ವಾಸ್ತವ್ಯ ಹೂಡಿದ್ರು, ಹೇಳಿ ಕೇಳಿ ಕೋವಿಡ್ ನೈನ್ಟೀನ್ ವಾರ್ಡ್ ನಲ್ಲೇ ನರ್ಸ್ ಸುಗಂಧ ಕೆಲಸ ಮಾಡ್ತಾ ಇದ್ದಿದ್ದು. ಹಾಗಾಗಿ ಮನೆಗೆ ಅಲ್ಲಿ ಯಾರನ್ನೂ ಕೂಡ ಕಳಿಸ್ತಾ ಇಲ್ಲ. ಬಹುತೇಕ ಆರೋಗ್ಯ ಇಲಾಖೆ ಸಿಬ್ಬಂದಿ ಇದೇ ತರ ಕರ್ತವ್ಯ ಮಾಡ್ತಿರೋದು. ಯಾಕಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇಂಪಾರ್ಟೆಂಟ್ ಆಗ್ತಾರೆ. ಸೊ ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ನಮಗೋಸ್ಕರ ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಮತ್ತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿ. ನಿಜಕ್ಕೊಂಥರ ಕರಳು ಹಿಂಡುವಂತ ದೃಶ್ಯಗಳಿದು. ಲಾಸ್ಟ್ ಟೈಮ್ ನಾವು ನೋಡಿದಾಗ ಆ ಮಗು ಪದೇ ಪದೇ ಹಠ ಮಾಡ್ತಾ ಇತ್ತು, ಅಪ್ಪ ಆ ಮತ್ತೆ ಅಮ್ಮ ಮತ್ತೆ ಆ ಮಗು ಮೂರೇ ಜನ ಮನೇಲಿ ಇರೋದು. ಹಾಗಾಗಿ ಈಗ ತಾಯಿ ಹೇಳಿ ಕೇಳಿ ನರ್ಸ್ ತಮ್ಮ ಕರ್ತವ್ಯವನ್ನ ಮೆರಿಲೇಬೇಕು ಇಂಥ ಟೈಮ್ನಲ್ಲಿ, ಎಮರ್ಜೆನ್ಸಿ ಇದೆ, ಹೆಲ್ತ್ ಎಮರ್ಜೆನ್ಸಿ. ಆದ್ರೆ ಮಗು ಮಾತ್ರ ಪದೇ ಪದೇ ಹಠ ಮಾಡ್ತಿತ್ತು, ಅಮ್ಮನ ಹತ್ರ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಇವ್ರು ದೂರದಿಂದಲೇ ಅಮ್ಮನ ತೋರಿಸ್ಬಿಟ್ಟು ತೋರ್ಸಿದ್ರೆ ಮಗು ಕೇಳ್ಬೇಕಲ್ಲ, ಅದಕ್ಕೆ ಪರಿಸ್ಥಿತಿ ಏನಿದೆ ಏನು ಅಂತ ಅರ್ಥ ಆಗ್ಬೇಕಲ್ಲ ಪಾಪ. ಬಟ್ ಅದೆಲ್ಲ ಅದಕ್ಕೆ ಅರ್ಥ ಆಗ್ತಿಲ್ಲ. ಆದ್ರೆ ಅಮ್ಮ ಹತ್ರ ಬಾ ಹತ್ರ ಬಾ ಅಂತ, ಮನೆಗ್ ಬಾ ಅಂತ ಅದ್ ಕರೀತಾ ಇತ್ತು. ಬಟ್ ಇವ್ರು ದೂರದಲ್ಲೇ ನಿಂತ್ಕೊಂಡು ಒಂಥರ ಯಾರಿಗಾದ್ರೂ ಸಂಕಟ ಆಗತ್ತೆ, ತಮ್ಮ ಮಗು ದೂರದಲ್ಲಿ ನಿಂತ್ಕೊಂಡು ಅಮ್ಮ ಬಾ ಬಾ ಅಂತ ಕರೆದ್ರೆ ಪಾಪ ಅವ್ರಿಗೆ ಕಣ್ಣೀರೊಂದೇ ಉತ್ತರ, ಅದಕ್ಕೆ ಬಾಯಿ ಮಾಡ್ತಾ ಇದಾರೆ ಅಷ್ಟೇ.
ಇವತ್ತು ಕ್ವಾರಂಟೈನ್ ಎಲ್ಲ ಮುಗಿಸಿ ಅವ್ರ ಮನೆಗೆ ಬರ್ತಾ ಇದ್ದಂತೆ ನೋಡಿ, ಇನ್ನು ಮನೆಗೆ ಎಂಟ್ರಿ ಕೊಟ್ಟಿಲ್ಲ, ಅವ್ರು ಬಂದಿದ್ದಾರೆ ಅಂತ ವಿಷಯ ಗೊತ್ತಾದ ತಕ್ಷಣ ಆ ಮಗು ಓಡ್ ಹೋಗಿ ರಸ್ತೆಯಲ್ಲೇ ಅವ್ರನ್ನ ತಬ್ಕೊಂಡಿದೆ. ಆ ಸಂದರ್ಭದಲ್ಲಿ ಸಹಜವಾಗಿ ಒಂಥರ ಆ ಸಮ್ಮಿಲನ ನೋಡಿ ಅಲ್ಲಿ ಆ ಏರಿಯಾ ಜನ, ಆ ಕೇರಿ ಜನ ಕೂಡ ಒಂಥರ ಆ ದೃಶ್ಯವನ್ನ ಕಣ್ ತುಂಬಿಕೊಂಡಿದ್ದಾರೆ. ಮತ್ತೆ ಅವರು ಕೂಡ ಕಣ್ಣೀರ್ ಹಾಕ್ತಿದ್ದಾರೆ ಸುಗಂಧ, ಯಾಕಂದ್ರೆ ಇಷ್ಟು ದಿನ ತಮ್ಮ ಪುಟ್ಟ ಮಗಳನ್ನ ಅವರು ಬಿಟ್ಟಿ ಬಿಟ್ಟು ಅಲ್ಲಿ ನಮಗೋಸ್ಕರ ಸೇವೆಯನ್ನ ಸಲ್ಲಿಸ್ತಾ ಇದ್ರು.